Okay sir. Sir, ತಮ್ಮ ಹೆಸರು?
ನನ್ನ ಹೆಸರು ಸೋಮಣ್ಣ ಅಂತ ಸರ್.
ಈ ಶಾಲೆಯಲ್ಲಿ ಏನು?
ಈ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಯಾಗಿ ನಾನು 2009ರಿಂದ ಇವತ್ತುವರೆಗೆ ನಾನು ನಿರ್ವಹಿಸ್ತಾ ಇದ್ದೀನಿ. ಆದರೆ ಈ ಶಾಲೆ ಸಾಮಾನ್ಯವಾಗಿ ಸಣ್ಣ ಮಟ್ಟದಲ್ಲಿ ನಾನು ಶಾಲೆ ಓಪನ್ ಮಾಡಿದೆ. 2009ರಲ್ಲಿ ಮಾಡಬೇಕಾದ್ರೆ ನಾವು ಒಂದು ಬಾಡಿಗೆ ಕಟ್ಟಡದಲ್ಲಿ ನಿರ್ಮಾಣ ಮಾಡೋದು. ಇವತ್ತು ಸೀಟ್ ಆಯಿತು, ನಂತರ ತಾರಸಿ ಆಯಿತು. ಇದಕ್ಕೆಲ್ಲ ಸಹಕಾರ ನಮ್ಮ ಸಂಘಟನೆಯ ಕಾರ್ಯದರ್ಶಿಗಳಾದಂಥ ಗೌರವಾಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗ್ಬೋದು, ಅವರೆಲ್ಲರ ಸಹಕಾರದಿಂದ ಈ ಮಟ್ಟಕ್ಕೆ ಈ ಶಾಲೆ ಬೆಳೆದು ಬಂದಿದೆ. ಆದರೆ ಗ್ರಾಮೀಣ ಭಾಗದ ಶಾಲೆ ತೆರಬೇಕು ಅಂತೇಳಿ ನಾನು ಹಠ ಪಟ್ಟು ಈ ಶಾಲೆಯನ್ನು ತೆರೆದೆ. ಈಗ ಅಕ್ಕಪಕ್ಕ ಗ್ರಾಮ ಅಂದರೆ ಚೋರ್ನಹಳ್ಳಿ ಇರ್ಬೋದು, ಚಿಕ್ಕಳ್ಳಿ ಇರ್ಬೋದು, ಬುಗುದ್ಗಳಿ ಇರ್ಬೋದು, ವಾಜಮಂಗ್ಲ ಇರ್ಬೋದು, ಜಂತಕಳ್ಳಿ ಉಂಡಿ ಇರ್ಬೋದು, ಅಕ್ಕಪಕ್ಕ ಗ್ರಾಮದಿಂದ ನಮ್ಮ ಮಕ್ಕಳು, ಬಡ ಮಕ್ಕಳಿಗೋಸ್ಕರ ಇದನ್ನು ನಾವು ಶಾಲೆನ ತೆರೆದು ಈಗ ಒಂದರಿಂದ 8 ಸ್ಟ್ಯಾಂಡರ್ಡ್ವರೆಗೆ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ತೆರೆದಿದ್ದೀವಿ. ಈ ಶಾಲೆಯಲ್ಲಿ ಸಾಮಾನ್ಯವಾಗಿ ನಾವು ಬಡ ಮಕ್ಕಳಿಗೋಸ್ಕರನೇ ಅಂತಲೇ ಇದನ್ನು ನಿರ್ಮಾಣ ಮಾಡಿದ್ದೀವಿ. ಇಲ್ಲಿ ಕಡಿಮೆ ದರದಲ್ಲಿ ಫೀಸ್ ಇರುತ್ತೆ. ಆದರೆ ಇವತ್ತು ಒಳ್ಳೆಯ ರೀತಿಯಲ್ಲಿ ಮಕ್ಕಳಿಗೆ ಎಜುಕೇಷನ್ ಕೊಡ್ತಾಯಿದ್ದಾರೆ ನಮ್ಮ ಟೀಚರ್ಸ್ಗಳು. ನಮ್ಮ ಟೀಚರ್ಸ್ಗಳು ಸಹ ಭಾರಿ ಸಹಕಾರ ಕೊಡ್ತಾಯಿದ್ದಾರೆ. ಅವರಲ್ಲಿ ನಾವು ಅವ್ರನ್ನ ಮನವಿ ಮಾಡಬೇಕು. ಈಗ ಮತ್ತೆ ಇನ್ನೇನಂದರೆ ನಾವು 8th, 9th, 10th ಎಲ್ಲ ಮತ್ತೆ ಮೇಲ್ಗಡೆ ಮಾಡ್ತಾಯಿದ್ದೀವಿ. ಅದನ್ನು ಕಂಟಿನ್ಯೂ ಮಾಡ್ತೀವಿ ಮುಂದೊಂದು ದಿನ. ಆದರೆ ನಮಗೆ ಮೇನ್ ಆಗಿರೋದು ಅಂದರೆ ನಮ್ಮ ಶಾಲೆಗೆ ಪೋಷಕರು ಇಂಪಾರ್ಟೆಂಟು. ಅವರು ಭಾರಿ ಹೆಚ್ಚು ರೀತಿಯಲ್ಲಿ ಸಹಕಾರ ಕೊಡ್ತಾಯಿದ್ದಾರೆ ಅಕ್ಕಪಕ್ಕ ಗ್ರಾಮ ಎಲ್ಲ. ಅದರಿಂದ ಈ ಶಾಲೆ ಇನ್ನು ಮುಂದೆ ಇದೇ ರೀತಿ ಬೆಳೀಲಿ ಅಂತ ನಾನು ಸಹಕರಿಸ್ತಾ ನಮ್ಮ ಟೀಚರ್ಸ್ಗಳು ಇದಕ್ಕೆಲ್ಲ ಕೋಪ್ ಕೊಡಬೇಕು ಅಂತೇಳಿ ನಾನು ಈ ಮೂಲಕ.
ಸ್ಕೂಲ್ ಚಟುವಟಿಕೆ ಬಗ್ಗೆ ಮಕ್ಕಳಿಗೆ ಯಾವ ರೀತಿ ಚಟುವಟಿಕೆ ಇದೆ?
ಸರ್, ಕಲ್ಚರು ಈಗ ಆಟೋ ಪ್ರಕಾರ ಇರ್ಬೋದು, ಈಗ ಎಜುಕೇಷನ್ ಇರ್ಬೋದು, ಎಲ್ಲ ರೀತಿಯಲ್ಲಿ ನಮ್ಮಲ್ಲಿ ನ್ಯೂನತೆಗಳು ಚೆನ್ನಾಗಿದೆ. ಅದ್ರ ಬಗ್ಗೆ ಎರಡರ ಮಾತಿಲ್ಲ. ಈಗ 1 to 8ವರೆಗೆ ಇಂಗ್ಲೀಷ್ ಮೀಡಿಯಂ ಶಾಲೆ ಇದು. ಮೊದಲು ಕನ್ನಡ ಮೀಡಿಯಂ ಇತ್ತು 1 to 5, ಈಗ ಟೋಟಲಿ ಇಂಗ್ಲೀಷ್ ಮೀಡಿಯಂ ಶಾಲೆ ಆಗಿದೆ. ಈ ಶಾಲೆಗೆ ಈ ಮೊದಲು ಕಮ್ಮಿ ಮಕ್ಕಳಿತ್ತು, ಇವಾಗ 194 ಮಕ್ಕಳಿದೆ ಈ ಶಾಲೆಗೆ ಇವತ್ತು. ಅದರಿಂದ ಮುಂದೆ ಇದೇ ರೀತಿ ಬೆಳೀಲಿ ಅಂತ ನಾವು ಅಕ್ಕಪಕ್ಕ ಪೋಷಕರಲ್ಲಿ ಮನವಿ ಮಾಡ್ಕೊತಾ ಇರೋದೇನೆಂದರೆ, ಮಕ್ಕಳನ್ನ ನಾವು ಕಲಿಸೋಕ್ಕಿಂತ ಮೇನಾಗಿ ಅವರು ಹೆಚ್ಚು ಒತ್ತು ಕೊಡಬೇಕು. ಇವಾಗ ನಾವು ಏನು ಕಳಿಸಿರ್ತೀವಿ ಅದನ್ನು ಹೋಮ್ವರ್ಕ್ ಆಗಿರ್ಬೋದು, ಮತ್ತು ಏನೇ ಆಟೋ ಪ್ರಕಾರ ಇರ್ಬೋದು, ಪೀಠ ಇದು ಏನೇ ಇದ್ರೂ ಮಕ್ಕಳಿಗೆ ಹೆಚ್ಚು ಪೇರೆಂಟ್ಸು ಒತ್ತು ಕೊಡಬೇಕು.
ಈಗ 17 ವರ್ಷ 18 ವರ್ಷ ಕಾಲಿಡ್ತಾ ಇದ್ದೀರಾ. ಈ ಸಂಭ್ರಮದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್.
ಊರಿನ ಜನತೆ ಆಗಿರ್ಬೋದು, ಸ್ಕೂಲ್ಗಾಗಿರ್ಬೋದು, ದುಡ್ದಂಥ ಟೀಚರ್ಸ್ಗೆಲ್ಲ ಏನು ಹೇಳೋಕ್ಕೆ ಇಷ್ಟ?
ನನಗೆ ಸರ್, ಮೊದಲನೇದಾಗಿ ನಮ್ಮ ಟೀಚರ್ಸ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ನಮ್ಮ ಟೀಚರ್ಸ್ ಇಲ್ಲಾಂದರೆ ಇದು ನಡೆಯಲ್ಲ. ಟೀಚರ್ಸ್ ಮುಖಾಂತರ ಎರಡನೇದಾಗಿ ಪೇರೆಂಟ್ಸ್ಗೂ ನಾವು ಅಭಿನಂದನೆ ಸಲ್ಲಿಸ್ಬೇಕು. ಯಾಕೆಂದರೆ ಪೇರೆಂಟ್ಸ್ ಇಲ್ಲ ಅಂದ್ರೆ ನಾವಿಲ್ಲ, ಟೀಚರ್ಸ್ ಇಲ್ಲ ಅಂದ್ರೆ ನಾವಿಲ್ಲ. ಅದರಿಂದ ಪೇರೆಂಟ್ಸು ಮತ್ತು ಟೀಚರ್ಸು, ಮಕ್ಕಳು ಇವರೆಲ್ಲರೂ ಒಂಥರ ಚೈನ್ ಲಿಂಕ್ ಇದ್ದಂಗೆ ಸರ್. ಅವರೆಲ್ಲರ ಸಹಕಾರದಿಂದ ಈ ಸಂಸ್ಥೆ ಇವತ್ತು ಸಂಭ್ರಮದ ಹಾದಿಗೆ ಕಾಲಿಟ್ಟಿದೆ. ಅದರಿಂದ ಇನ್ನೂ ಇದೇ ರೀತಿ ಹೆಚ್ಚು ಹೆಚ್ಚು ಈ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಮುಂದುವರಿಲಿ ಅಂತ ಈ ಮೂಲಕ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.